MULBAGAL ತಾಲೂಕು ತಿರುಮನಹಳ್ಳಿ ಕೋಮುಲ್ ಉಪಕೇಂದ್ರ ಉದ್ಘಾಟನೆ, ಹಾಲು ಉತ್ಪಾದಕರ ಹೊಸ ಭರವಸೆ. MULBAGAL ತಾಲೂಕಿನ ತಾಯಲೂರು ಹೋಬಳಿ ತಿರುಮನಹಳ್ಳಿಯಲ್ಲಿ KOLAR ಹಾಲು ಉತ್ಪಾದಕರ ಸಹಕಾರ ಸಂಘದ ಕೋಮುಲ್ ಹೊಸ ಉಪಕೇಂದ್ರ ಉದ್ಘಾಟನೆಯೊಂದಿಗೆ ತಾಲೂಕಿನ ಹಾಲು ಉತ್ಪಾದಕರ ಬದುಕಿಗೆ ಹೊಸ ಚೈತನ್ಯ ಬಂದಿದೆ. ತಿರುಮನಹಳ್ಳಿ ಸೇರಿದಂತೆ ಸಮೀಪದ ಗ್ರಾಮಗಳ ಹಾಲು ಉತ್ಪಾದಕರಿಗೆ ತಕ್ಷಣದ ಪಾವತಿ, ಶೀತೀಕರಣ ಸೌಲಭ್ಯ ಹಾಗೂ ಕಂದಾಯ ಹಾಲಿನ ದರದಲ್ಲಿ ಪಾರದರ್ಶಕತೆ ಎಂಬ ಹಲವು ಪ್ರಯೋಜನಗಳನ್ನು ನೀಡಲಿರುವ ಈ ಉಪಕೇಂದ್ರವನ್ನು ಶಾಸಕ ಸಮೃದ್ಧಿ ಮಂಜುನಾಥ್ ಅವರ ಮಾರ್ಗದರ್ಶನದಲ್ಲಿ ಕೋಮುಲ್ ಅಧಿಕಾರಿಗಳು ಮತ್ತು ಸ್ಥಳೀಯ ರೈತರ ಸಹಕಾರದಿಂದ ಸ್ಥಾಪಿಸಲಾಗಿದೆ. ಉದ್ಘಾಟನಾ ಕಾರ್ಯಕ್ರಮದಲ್ಲಿ ತಾಲೂಕಿನ ಕೋಮುಲ್ ನಿರ್ದೇಶಕರಾದ ಜೋಡೆತ್ತುಗಳು ಎಂಬ ಹೆಸರಾಗಿರುವ ಕಾಳೇರಳ್ಳಿ ನಾಗರಾಜ್ ಮತ್ತು BV Shyamegowda ಅವರು ಪ್ರಮುಖ ಪಾತ್ರ ವಹಿಸಿದ್ದಾರೆ. ಇವರ ನಿರಂತರ ಶ್ರಮ ಮತ್ತು ಜನಸಂಪರ್ಕದಿಂದ ಕಳೆದ ಕೆಲ ತಿಂಗಳಿಂದ ತಾಲೂಕಿನ ಹಲವು ಹಾಲು ಉತ್ಪಾದಕ ಸಂಘಗಳು ನೂತನವಾಗಿ ರೂಪುಗೊಂಡು ಕಾರ್ಯಾರಂಭ ಮಾಡುತ್ತಿವೆ. ಇತ್ತೀಚಿನ ದಿನಗಳಲ್ಲಿ ಕೇವಲ ಒಂದು ದಿನದಲ್ಲೇ 4 ಗ್ರಾಮಗಳಲ್ಲಿ 2 ಮಹಿಳಾ ಹಾಲು ಉತ್ಪಾದಕರ ಸಂಘಗಳ ಒಕ್ಕೂಟ, ಒಂದು ಉಪಕೇಂದ್ರ ಹಾಗೂ ತಾಲೂಕು ಉತ್ಪಾದಕರ ಸಂಘಗಳ ಸ್ಥಾಪನೆ ಮೂಲಕ ಕೋಮುಲ್ ಅಭಿವೃದ್ಧಿಯ ಹೊಸ ಅಧ್ಯಾಯ ಆರಂಭವಾಗಿದೆ. ಮಹಿಳೆಯರಿಗೂ ಹಾಲು ಉತ್ಪಾದನೆ ಮೂಲಕ ಆರ್ಥಿಕ ಸ್ವಾವಲಂಬನೆ ನೀಡುವ ದೃಷ್ಟಿಯಿಂದ ಈ ಯೋಜನೆ ಮಹತ್ವದ್ದಾಗಿದೆ. ಸ್ಥಳೀಯ ರೈತರ ಪರವಾಗಿ ಮಾತನಾಡಿದ ಗ್ರಾಮಸ್ಥರು, ಹಾಲು ಉತ್ಪಾದಕ ಸಂಘ ತಿರುಮನಹಳ್ಳಿ ಉಪಕೇಂದ್ರ ತೆರೆದಿದ್ದು ಸಂತೋಷದ ವಿಷಯವಾಗಿದೆ. ಹಿಂದೆ ತಾಯಲೂರಿನ ಹಾಲು ಉತ್ಪಾದಕ ಸಂಘಕ್ಕೆ ಹಾಲು ನೀಡುತ್ತಿದ್ದು, ಈಗ ತಿರುಮನಹಳ್ಳಿಯಲ್ಲೇ ಉಪಕೇಂದ್ರದಿಂದಲೇ ಪಾವತಿ ವ್ಯವಸ್ಥೆ ಆಗಿರುವುದರಿಂದ ನಮ್ಮ ಜೀವನ ಸುಗಮವಾಗಿದೆ ಎಂದು ಹೇಳಿದರು. ಶಾಸಕ ಸಮೃದ್ಧಿ ಮಂಜುನಾಥ್ ಅವರು ಕೋಮುಲ್ ಉಪಕೇಂದ್ರಗಳ ವಿಸ್ತರಣೆ ಮೂಲಕ MULBAGAL ತಾಲೂಕಿನ ಪ್ರತಿಯೊಬ್ಬ ಹಾಲು ಉತ್ಪಾದಕರನ್ನು ಸಂಘಟಿತಗೊಳಿಸುವ ಉದ್ದೇಶ ಇದೆ. ಗ್ರಾಮೀಣ ಆರ್ಥಿಕತೆ ಹಾಲು ಉದ್ಯಮವೇ ಶಕ್ತಿ ಕೇಂದ್ರವಾಗಬೇಕು ಎಂದು ಹಾಲು ರೈತರಿಗೆ ಭರವಸೆ ನೀಡಿದರು. ಈ ಕಾರ್ಯಕ್ರಮದಲ್ಲಿ ಕೋಮುಲ್ ಅಧಿಕಾರಿಗಳು, ರೈತರ ಸಂಘದ ಪ್ರತಿನಿಧಿಗಳು, ಮಹಿಳಾ ಹಾಲು ಉತ್ಪಾದಕಿಯರು ಹಾಗೂ ಸ್ಥಳೀಯ ಗಣ್ಯರು ಹಾಜರಿದ್ದರು. ತಿರುಮನಹಳ್ಳಿ ಉಪಕೇಂದ್ರದ ಉದ್ಘಾಟನೆಯು ಮುಂದಿನ ದಿನಗಳಲ್ಲಿ ತಾಲೂಕಿನ ಹಾಲು ಚಟುವಟಿಕೆಗೆ ದಿಕ್ಕು ನಿರ್ಧಾರ ಮಾಡುವಂತಾಗಿದೆ ಎಂಬ ಅಭಿಪ್ರಾಯವನ್ನು ಸ್ಥಳೀಯರು ವ್ಯಕ್ತಪಡಿಸಿದರು. ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ನಿರ್ದೇಶಕ BV Shyamegowda, JDS ವಕ್ತಾರ ಖ್ಯಾತ ವಕೀಲರಾದ ಶ್ರೀನಿವಾಸ ರೆಡ್ಡಿ, ಗೊಲ್ಲಲ್ಲಿ ಪ್ರಭಾಕರ್, ಗ್ರಾಮದ ಮುಖಂಡರು ಹಾಜರಿದ್ದರು. ವರದಿ ಬಜರಂಗಿ ಚಲಪತಿ, MOODALAKIRANA ಸುದ್ದಿ.
ಇವತ್ತು ನಮ್ಮ ತಿರುಮನಹಳ್ಳಿ ಗ್ರಾಮದಲ್ಲಿ ಒಂದು ಸಂತೋಷದ ವಿಚಾರ ಅಂದರೆ, ನಮ್ಮ ಉಪಕೇಂದ್ರ ಏನು ಪ್ರಾರಂಭ ಆಗಿದೆ. ಈ ಉಪಕೇಂದ್ರಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ನಮ್ಮ ಈ ಭಾಗದ ಕೋಮುಲ್ ನಿರ್ದೇಶಕರಾಗಿರ್ತಕ್ಕಂಥ ನಮ್ಮ ಸಾಮೇಗೌಡ್ರೆ, ಮತ್ತೋರ್ವ ನನ್ನ ಸನ್ಮಿತ್ರರು, ಸಮಾಜ ಸೇವಕರು, ನಮ್ಮ ಪಕ್ಷದ ಮುಖಂಡರಾಗಿರ್ತಕ್ಕಂಥ ಗೊಲ್ಲಳ್ಳಿ ಪ್ರಭಾಕರ್ ಅವರೇ, ನಮ್ಮ DM ಅವರೇ, ಸೂಪರ್ವೈಸರ್ ಅವರೇ, ಮತ್ತು ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ನನ್ನ ಅಚ್ಚುಮೆಚ್ಚಿನ ಹಿರಿಯರೇ, ಈ ಊರಿನ ಗ್ರಾಮಸ್ಥರೇ, ತುಂಬ ಸಂತೋಷದ ವಿಚಾರ. ಈಗಷ್ಟೇ ನಾನು ಶ್ಯಾಮೇಗೌಡರು ಮಾತಾಡ್ಕೊಂಡು ಬಂದ್ವಿ. ಇವತ್ತು ತಿರುಮನಹಳ್ಳಿ ಗ್ರಾಮದಲ್ಲಿ ಉಪಕೇಂದ್ರವನ್ನು ಪ್ರಾರಂಭ ಮಾಡೋಣ. ಒಂದು 3 ತಿಂಗಳಲ್ಲೇ ಇದನ್ನು ಸಂಘವಾಗಿ ಪರಿವರ್ತಿಸಿ ಜನರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ಕೂಡ ಒಂದು ಮಾತನ್ನು ಕೂಡ ನಮ್ಮ ನಿರ್ದೇಶಕರು ಶ್ಯಾಮೇಗೌಡರು ಹೇಳಿದ್ದಾರೆ. ಇದು ಬಹಳ ಸಂತೋಷದ ವಿಚಾರ. ಯಾಕಂದರೆ ನಮಗೆ ತಿರುಮನಹಳ್ಳಿ ಗ್ರಾಮ ಅಂದರೆ ನಮಗೆ ಭಾಳ ನೆಂಟಿರ್ತಕ್ಕಂಥ ಊರು, ನಮ್ಗೆ ಸ್ವಂತ ಊರಿದ್ದಾಗೆ. ನಿಜವಾಗ್ಲೂ ಕೂಡ ಇಲ್ಲಿ ಬಹುಶಃ ತಾಯ್ಲೂರಿಗೆ ಯಥೇಚ್ಛವಾಗಿ ಹಾಲು ಹೋಗ್ತಾ ಇದ್ದಿದ್ದು ಡೈರಿಗೆ ನಮ್ಮ ತಿರುಮನಹಳ್ಳಿ ಗ್ರಾಮದಿಂದನೇ. ಇವತ್ತು ನಿಮ್ಮೆಲ್ಲರೂ ಕೂಡ ನಾನು ಬೇಡ್ಕೊಳ್ಳೋದಿಷ್ಟೇ, ನೀವೆಲ್ಲ ಒಗ್ಗಟ್ಟಾಗಿ ಒಂದು ಸಂಘವನ್ನು ಮಾಡಿಕೊಂಡು, ಈಗ ನೋಡಿ ಕಿಲಾಗಣೆಯಲ್ಲಿ 16 ಲಕ್ಷ ಡೆಪಾಸಿಟ್ ಅಮೌಂಟ್ 30, 46 ಲಕ್ಷ ಇದೆ. ತಾಯ್ಲೂರಲ್ಲಿ ನಿಮ್ಗೆಲ್ಲರಿಗೂ ಗೊತ್ತಿದ್ದಾಗೆ ಎಷ್ಟು ಅಮೌಂಟು ಡೆಪಾಸಿಟ್ ಅಮೌಂಟ್ ಇದೆ, ಎಷ್ಟು ಸಂಘದಲ್ಲಿ ಉಳಿಕೆ ಇದೆ. ಯಾಕಂದರೆ ಇಲ್ಲಿ ನನಗೆ ಗೊತ್ತಿದ್ದಾಗೆ ಒಳ್ಳೆ ಜನ ಇದ್ದಾರೆ. ಇಲ್ಲಿ ಏನು ಇವತ್ತು ನೀವು ಈ ಒಂದು ಉಪಕೇಂದ್ರವನ್ನು ಮಾಡಿದ್ದೀರಿ, ನಾಳೆ ಸಂಘವನ್ನು ಆಗ್ಬೋದು. ಇಲ್ಲಿ ನಾವು ರಾಜಕೀಯ ಬೇಡ, ರಾಜಕೀಯ ಅನ್ನೋದಾಗ ಎಲೆಕ್ಷನ್ ಬಂದಾಗ ರಾಜಕೀಯ ಮಾಡ್ಕೊಳ್ಳೋಣ, ಸಂಘ ವಿಚಾರ ಬಂದಾಗ ರಾಜಕೀಯ ಎಲ್ಲ ಬಿಟ್ಟು ಇದನ್ನು ಅಭಿವೃದ್ಧಿ ಮಾಡೋದಕ್ಕೆ ನಾವೆಲ್ಲರೂ ಕೂಡ ಪಣ ತೊಟ್ಟು ಕೆಲಸ ಮಾಡಬೇಕು. ಆ ನಿಟ್ಟಿನಲ್ಲಿ ಈಗಷ್ಟೇ ನಮ್ಮ ಸನ್ಮಾನ್ಯ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ನಮ್ಮ ಸಮೃದ್ಧಿ ಮಂಜಣ್ಣವರು, ನಮ್ಮ ಕಾಡೇನಹಳ್ಳಿ ನಾಗರಾಜಣ್ಣವರು, ಶ್ಯಾಮೇಗೌಡರು, ನಾನು, ನಮ್ಮ ಪ್ರಭಾಕರ್ ಎಲ್ಲರೂ ಕೂಡ ಹೋಗಿ, ನಮ್ಮ ರಘುಪತಿ ರೆಡ್ಡಿ ಅವರು ಎಲ್ಲರೂ ಕೂಡ ಹೋಗಿ ಇವತ್ತೇ 2 ಮಹಿಳಾ ಸಂಘಗಳನ್ನು ಪ್ರಾರಂಭ ಮಾಡಿ ಬಂದ್ವಿ. ಇವತ್ತು ಶಾಸಕರು ಹೇಳ್ತಾ ಇದ್ರು, ರಾಜಕೀಯ ಬೇಡ, ಸಂಘಗಳನ್ನು ಎಲ್ಲಿ ಪ್ರಾರಂಭ ಮಾಡಬೇಕು, ರೈತರಿಗೆ ಅನುಕೂಲ ಎಲ್ಲ ಆಗ್ತದೋ ಅಲ್ಲಿ ಮಾಡಿ ಅಂತಕ್ಕಂಥ ಮಾತನ್ನು ಕೂಡ ಹೇಳ್ತಾ ಇದ್ರು. ಸೊ ಇನ್ನೊಂದು ಮಾತು ನಮ್ಮ ಮಂಜು ಅವರು ಹೇಳಿದ್ರು, ಶಾಸಕರು ಹೇಳಿ, ಯಾಕಂದ್ರೆ ಇದೊಂದು ಐತಿಹಾಸಿಕ ದೇವಸ್ಥಾನ, ಈ ಐತಿಹಾಸಿಕ ದೇವಸ್ಥಾನಕ್ಕೆ ಒಂದು ಮಹಾದ್ವಾರವನ್ನು ಕಟ್ಸ್ಕೊಳ್ಳೋದಕ್ಕೆ ತಾವು ಶಾಸಕರ ಹತ್ರ ಮಾತಾಡಬೇಕು ಅಂತ ಹೇಳಿದ್ದಾರೆ. ನಿಜವಾಗ್ಲೂ ಕೂಡ ನಾನು, ನಮ್ಮ ಶ್ಯಾಮೇಗೌಡರು, ನಮ್ಮ ಎಲ್ಲ ನಾಯಕರು ನಮ್ಮ ಗೌರವಾನ್ವಿತ ಜನಪ್ರಿಯ ಶಾಸಕರ ಜೊತೆ ಮಾತಾಡಿ ಅದಕ್ಕೆ ಒಂದು ಅವಕಾಶ ಮಾಡಿಕೊಳ್ಳೋದಕ್ಕೆ ನಾವು ಅದಕ್ಕೆ ಕಟ್ಕೊಳ್ಳೋಕ್ಕೆ ನಾವು ಅದನ್ನು ನಾವು ಶತಪ್ರಯತ್ನ ಮಾಡ್ತೀವಿ, ನಾವು ಶಾಸಕರೊಂದಿಗೆ ಮಾತಾಡ್ತೀವಿ ಅಂತ ಕೂಡ ಈ ಸಂದರ್ಭದಲ್ಲಿ ಊರಿಗೆ ಒಂದು ಭರವಸೆಯನ್ನು ಕೊಡ್ತಾ, ಈ ಏನು ಇವತ್ತು ಒಂದು ಉಪಕೇಂದ್ರವಾಗಿ ಪ್ರಾರಂಭ ಆಗಿದೆ, ಇದು ಮುಂದಿನ ದಿನಗಳ ದೊಡ್ಡ ಬೃಹತ್ಕಾರವಾಗಿ ಬೆಳೆದು ಒಂದು ದೊಡ್ಡ ಸಂಘ ಆಗಬೇಕು, ಒಳ್ಳೆ ಒಂದು ದುಡ್ಡಿರ್ತಕ್ಕಂಥ ಒಂದು ಸಂಘ ಆಗಬೇಕು. ಆ ನಿಟ್ಟಿನಲ್ಲಿ ನೀವೆಲ್ಲರೂ ಕೂಡ ಕೆಲಸ ಮಾಡಬೇಕು ಅಂತ ಕೂಡ ನಿಮ್ಮೆಲ್ಲರೂ ಕೂಡ ಕೈ ಜೋಡಿಸಿ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ.
ಇವತ್ತಿನ ದಿನ ನಮ್ಮ ತಿರುಮನಹಳ್ಳಿ ಗ್ರಾಮದಲ್ಲಿ ಒಂದು ಸಬ್ ಪಾಯಿಂಟ್ ಕೊಡಬೇಕು ಅಂತ ಹೇಳ್ಬಿಟ್ಟು ಸುಮಾರು ದಿನಗಳಿಂದ ನಮ್ಮ ಮಂಜಣ್ಣವರು, ಈ ಊರಿನ ಹಿರಿಯರು, ಗ್ರಾಮಸ್ಥರು ಎಲ್ಲರೂ ಸಹ ಬರ್ತಾಯಿದ್ರು, ಅರ್ಜಿಯನ್ನು ಸಹ ಸಲ್ಲಿಸಿದ್ರು. ಅದರ ಪ್ರಕಾರ ಏನು ಇವತ್ತಿನ ದಿನ ಈ ಒಂದು ನೂತನವಾಗಿ ಏನು ಇವತ್ತಿನ ದಿನ ಸಬ್ ಪಾಯಿಂಟನ್ನು ನಾವು ಸುಮ್ಮನೆ ಪ್ರಾರಂಭ ಮಾಡಿದ್ದೀವಿ. ಈ ಪ್ರಾರಂಭದ ಜೊತೆ ನಮ್ಮ ಈ ಭಾಗದ ನಾಯಕರು, ನಮ್ಮ ಹಿತೈಷಿಗಳಾದಂಥ ನಮ್ಮ ಖ್ಯಾತ ಲಾಯರಾದಂಥ ನಮ್ಮ ಶ್ರೀನಿವಾಸ ರೆಡ್ಡಿಯವರು ಸಹ ಈ ಒಂದು ಸಂದರ್ಭದಲ್ಲಿ ಹಾಜರಿದ್ದಾರೆ. ಅದೇ ರೀತಿ ನಮ್ಮ KP Prabhakaran ಅವರಿದ್ದಾರೆ, ನಮ್ಮ DM ಅವರು, ನಮ್ಮ ಸೂಪರ್ವೈಸರು, ಅದೇ ರೀತಿ ಮುಖ್ಯವಾಗಿ ನಮ್ಮ ಮಂಜಣ್ಣ ಅವರು. ಯಾಕಂದರೆ ನನಗೆ ಮಂಜಣ್ಣ ಅಂತಂದರೆ ನಮ್ಮ ಆಲಂಗೂರು ಚಿನ್ನಣ್ಣವರು ಇದ್ದಾಗಿಂದ ತುಂಬ ವಿಶ್ವಾಸದಿಂದ ಬರ್ತಿದ್ರು ಆವತ್ತಿನ ದಿನಗಳಿಂದ. ಅದೇ ರೀತಿ ಯಾಕಂತಂದರೆ ಅವ್ರನ್ನ ಆವತ್ತು ಯಾವ ರೀತಿ ನಾವು ನೋಡಿದ್ವಿ, ಇವತ್ತಿನ ದಿನವೂ ಸಹ ಅದೇ ರೀತಿ ನೋಡುವಂಥ ಒಂದು ನಿಟ್ಟಿನಲ್ಲಿ ಇವತ್ತು ದಿನ ಅವ್ರು ಬಂದು ಕೇಳಿದಾಗ ಹಿಂದೆ ಮುಂದೆ ನೋಡಿದ ಅಣ್ಣ ನೀವು ಅರ್ಜಿ ಕೊಡ್ರಿ, ಬೇಗ ಅದನ್ನು ವ್ಯವಸ್ಥೆ ಮಾಡಿ ಕೊಡ್ತೀನಿ ಅಂತ ಹೇಳ್ಬಿಟ್ಟು ನಮ್ಮ DM ಅವ್ರಿಗೂ ನಮ್ಮ ಸೂಪರ್ವೈಸರ್ಗೆ ಹೇಳಿ, ನೋಡ್ರಪ್ಪ ಅವ್ರು ಬಂದ ತಕ್ಷಣ ಅದೇನಿದೆಯೋ ಅದನ್ನು ನೀವು ಆ ಕೆಲಸ ಮಾಡಿ ಆಮೇಲೆ ನಾನು ಫೋನ್ ಮಾಡಬೇಕು ಅಂತ ನಾನು ಅವ್ರಿಗೆ ಕಾಶಿನನ್ನು ಕೊಟ್ಟಿದ್ದೆ. ಅದೇ ರೀತಿ ನಿರ್ದೇಶನ ಕೊಟ್ಟಿದ್ದೆ. ಅದೇ ರೀತಿ ನಮ್ಮ ಶಾಸಕರನ್ನು, ಅದೇ ರೀತಿ ನಮ್ಮ ನಾಗರಾಜಣ್ಣನ ಜೊತೆಯಲ್ಲಿ ಇದರ ಬಗ್ಗೆ ಡೈರಿಲಿ ಮಾಡಬೇಕಣ್ಣ ಅಂತ ಹೇಳ್ಬಿಟ್ಟು ಸಬ್ ಪಾಯಿಂಟ್ ಕೊಟ್ಟು ಆಮೇಲೆ ಡೈರಿಯನ್ನು ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಅವ್ರ ಹತ್ರನೂ ಸಹ ಕೂಲಂಕುಷವಾಗಿ ನಾನು ಮಾತಾಡಿ ಅವರ ಎಲ್ಲ ಒಪ್ಪಿಗೆ ತಗೊಂಡು ಇವತ್ತಿನ ದಿನ ಈ ಒಂದು ಕಾರ್ಯಕ್ರಮವನ್ನು ಇವತ್ತು ದಿನ ಉದ್ಘಾಟನೆ ಮಾಡಲಿಕ್ಕೋಸ್ಕರ ನಾನು ಇವತ್ತಿನ ದಿನ ಬಂದಿದ್ದೀನಿ. ಇದು ಉದ್ಘಾಟನೆ ಮಾಡೋದೆಲ್ಲ ಮುಖ್ಯ, ತಮ್ಮೆಲ್ಲರ ಒಂದು ಜವಾಬ್ದಾರಿ ಇವತ್ತಿನ ದಿನ ಈ ಊರಲ್ಲಿರ್ತಕ್ಕಂಥ ಜನರೆಲ್ಲರೂ ತಾವು ಏನು ಒಂದು ಒಳ್ಳೆಯ ರೀತಿಯಲ್ಲಿ ಗುಣಮಟ್ಟವಾದ ಒಂದು ಹಾಲನ್ನು ತಾವು ಇಲ್ಲಿ ಕೊಡುವಂಥ ನಿಟ್ಟಿನಲ್ಲಿ ಒಂದು, ಯಾಕಂದರೆ ಯಾಕೆ ಹೇಳ್ತೀನಿ ಅಂತಂದರೆ ನಮಗೆ ಅಲ್ಲಿ ತಾಯ್ಲೂರಿಗೆ ಹೇಳ್ತಿದ್ರು ಅರ್ಧ ಹಾಲು ತಿರುಮನಹಳ್ಳಿಯಿಂದನೇ ಬರೋದು ಅಂತ ಹೇಳ್ಬಿಟ್ಟು. ಬಹುಶಃ ನಾನು ಇದನ್ನು ನೀವು ಒಳ್ಳೆಯ ರೀತಿಯಲ್ಲಿ ಈ ಒಂದು ಡೈರಿಯನ್ನು ನಡೆಸ್ಕೊಂಡೋಗಿ 2-3 ತಿಂಗಳೊಳಗೆ ನಾನು ಇಲ್ಲಿ ಮೇಯ್ನ್ ಪಾಯಿಂಟನ್ನು ಮಾಡಿಸ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾಯಿದ್ದೀನಿ. ತಾವೆಲ್ಲರೂ ಒಳ್ಳೆಯ ಜನ ಇದ್ದೀರಿ, ಮುಖ್ಯವಾಗಿ ನಮ್ಮ ಮಂಜಣ್ಣವರಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಕೆಲಸ ಒಳ್ಳೆಯ ಒಂದು ರೀತಿಯಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ತೀರಾ ಅಂತ ಒಂದು ಭಾವನೆ ನನ್ನಲ್ಲಿದೆ. ಅದೇ ರೀತಿ ನಡ್ಕೊಂಡು ಹೋಗ್ತೀರಾ. ಯಾಕಂದರೆ ಈ ದೇವರ ಸನ್ನಿಧಿಯಲ್ಲಿ ನಾವು ಇವತ್ತಿನ ದಿನ ಈ ಒಂದು ಪ್ರಾರಂಭವನ್ನು ಮಾಡಿದ್ದೀವಿ. ಇದು ಮುಂದಿನ ದಿನಗಳಲ್ಲಿ ಇನ್ನೂ ಒಂದೇ ಒಳ್ಳೆಯ ಉನ್ನತವಾದ ಒಂದು ಡೈರಿ ಆಗತ್ತೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಆ ಒಂದು ಡೈರಿ ವಿಚಾರವಾಗಿ ಅದೇನೇ ಕೆಲಸ ಇರಲಿ ನಾನು ಮಾಡುವಂಥದ್ದು ನಾನು ಶತಸಿದ್ಧ ಮಾಡಿಕೊಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ತಾವೆಲ್ಲರೂ ಒಂದಾಗಿ ಈ ಡೈರಿ ವಿಚಾರದಲ್ಲಿ ರಾಜಕಾರಣ ಇರಲಿ, ರಾಜಕೀಯ ಬರುತ್ತೆ ಹೋಗುತ್ತೆ, ಅದನ್ನು ಬಿಟ್ಬಿಡಿ. ನೀವು ರಾಜಕೀಯ ಬಿಟ್ಟು ಈ ಒಂದು ಡೈರಿಯ ಮುಖಾಂತರ ಒಂದು ಒಳ್ಳೆಯ ಬೆಳವಣಿಗೆ ಆಗಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ತಾವೆಲ್ಲರೂ ಏನು ಇವತ್ತು ದಿನ ಇಷ್ಟೊಂದು ಜನ ಬಂದು ಈ ಒಂದು ಕಾರ್ಯಕ್ರಮನ ಯಶಸ್ವಿ ಮಾಡಿಸಿದ್ದೀರಾ, ಈ ಒಂದು ಡೈರಿ ಉದ್ಘಾಟನೆಯನ್ನು ನೀವು ಯಶಸ್ವಿ ಮಾಡಿಸಿದ್ದೀರಾ. ಈ ಸಂದರ್ಭದಲ್ಲಿ ನಾನು ನಾಲ್ಕು ಮಾತನ್ನು ಆಡಲು ಅವಕಾಶ ಕೊಟ್ಟು ತಮ್ಮೆಲ್ರಿಗೂ ಒಂದು ನನ್ನ ಮಾತನ್ನು ಮುಗಿಸ್ತಿದ್ದೀನಿ. ಜೈ ಜೈ ಕರ್ನಾಟಕ. ಇನ್ನೇನಪ್ಪ?
ಏನು ಇವತ್ತು ನಮ್ಮೂರಲ್ಲಿ ಹಾಲಿನ ಸರಬರಾಜು ಉಪಕೇಂದ್ರ ಪ್ರಾರಂಭೋತ್ಸವಕ್ಕೆ ನಮ್ಮ ಮುಳಬಾಗ ತಿರುಮನಹಳ್ಳಿಯಲ್ಲಿ ಉಪಕೇಂದ್ರ ಪ್ರಾರಂಭೋತ್ಸವಕ್ಕೆ ಬಂದಿರುವಂಥ ಎಲ್ಲ ಹಿರಿಯರೇ, ನನ್ನ ಮಿತ್ರರೇ, ನಮ್ಮದು ಬಹಳ ದಿನಗಳ ಕನಸಾಗಿತ್ತು. ಇವತ್ತು ಅದನ್ನು ನನಸು ಮಾಡಿದ್ದಕ್ಕೆ ಭಾಳ ಸಂತೋಷ. ಏನಂದರೆ ನಮ್ಮೂರಿನ ಗ್ರಾಮಸ್ಥರಲ್ಲೆಲ್ಲ ಬೇಡ್ಕೊಳ್ಳೋದಿಷ್ಟೇ, ಮೊದಲು ಒಳ್ಳೆ ಹಾಲನ್ನು ತಂದು ಅಭಿವೃದ್ಧಿ ಪಡಿಸ್ಬೇಕು, ಒಳ್ಳೆ ಹೆಸರು ತರಬೇಕು, ಒಳ್ಳೆ ಲಾಭ ಗಳಿಸ್ಬೇಕು, ನಮ್ಮ ಹೆಸರು ತಾಲೂಕಲ್ಲಿ ಆಗಬೇಕು ಅನ್ನೋದೊಂದು ಕನಸಿದೆ. ಆ ಕನಸು ನನಸು ಆಗಬೇಕು ಅಂತೇಳಿ ಎಲ್ಲರ ಹತ್ರ ಕೇಳ್ಕೊತ ಎಲ್ಲರಿಗೂ ಹಿರಿಯರಿಗೂ ಬಂದಿದ್ದಕ್ಕೆ ನಮಸ್ಕಾರಗಳು ಹೇಳ್ತಾ ಬಿಗಿಸ್ತಾ ಇದ್ದೀನಿ.
ಇವತ್ತಿನ ದಿನ MULBAGAL ತಾಲೂಕಿನ ತಿರುಮನಹಳ್ಳಿಯಲ್ಲಿ ಹಾಲು ಉತ್ಪಾದಕ ಕೇಂದ್ರ ಸಬ್ ಕೇಂದ್ರವನ್ನು ಉದ್ಘಾಟನೆಗೆ ಬಂದಿರುವ ನಮ್ಮ ಈ ಭಾಗದ ನಿರ್ದೇಶಕರು ಆಗಿರ್ತಕ್ಕಂಥ ನಮ್ಮ ಹಿತೈಷಿಗಳು, ನಮ್ಮ ಹಿರಿಯರು ಆಗಿರ್ತಕ್ಕಂಥ BV ಸಾಮೇಗೌಡರು, ಮತ್ತು ಅದೇ ಥರ ನನ್ನ ಇನ್ನೊಬ್ಬರು ಹಿತೈಷಿಗಳು, ಆತ್ಮೀಯರು, ಹಿರಿಯ ವಕೀಲರಾಗಿರ್ತಕ್ಕಂಥ ಶ್ರೀನಿವಾಸ ರೆಡ್ಡಿ ಸರ್ ಅವರು, ಈ ಗ್ರಾಮದ ಮಂಜಣ್ಣವರು, ಈ ಗ್ರಾಮದ ಎಲ್ಲ ಹಿರಿಯರು, ಕಿರಿಯರು, ರೈತರು ಮತ್ತು ನಮ್ಮ DMO ಆಗಿರ್ತಕ್ಕಂಥ ಕಿರಣ್ ಅವರೇ, ಇವತ್ತಿನ ದಿನ ಒಂದು ತಾಲೂಕಿಗೆ ಒಂದು ಖುಷಿ. ಯಾಕಂತಂದರೆ ಈಗಾಗಲೇ ಎರಡು ಮಹಿಳಾ ಕೇಂದ್ರಗಳನ್ನು ಉದ್ಘಾಟನೆ ಮಾಡಿ ನಮ್ಮ ಹಿರಿಯರೆಲ್ಲರೂ, ನಮ್ಮ ಜನಪ್ರಿಯ ಶಾಸಕರು ನಮ್ಮ ಕಾಡೇನಹಳ್ಳಿ ನಾಗರಾಜಣ್ಣವರ ನೇತೃತ್ವದಲ್ಲಿ ಎಲ್ಲರೂ ಸೇರಿ ಎರಡು ಮಹಿಳಾ ಕೇಂದ್ರಗಳನ್ನು ಉದ್ಘಾಟನೆ ಮಾಡಿ ಮೂರನೇದು ಇದು ಸಬ್ ಕೇಂದ್ರವನ್ನು ಕೂಡ ಉದ್ಘಾಟಿಸಿದ್ದಾರೆ. ಅದಕ್ಕೆ ನಮ್ಮ ತಾಲೂಕಿಗೇನೆ ಒಂದು ಶುಭ ಸುದ್ದಿ ಅನ್ಕೋಬೋದು. ಮತ್ತು
ಇನ್ನೊಂದು ಮದ್ದೇರಿ, ಇನ್ನೊಂದು ಮದ್ದೇರಿ ಅದು ಮರ್ತ್ಬಿಟ್ಟು ಹೇಳೋದು, ಇನ್ನೊಂದು ಮದ್ದೇರಿ ಒಂದು ಇನ್ನೊಂದು ಆಗ್ತಾ ಇದೆ ಇವತ್ತಿನ ದಿನ ಬೆಳಿಗ್ಗೆ ಉಬ್ಬಂಡಹಳ್ಳಿ.
ಇವತ್ತಿಂದನೇ ಈಗಾಗಲೇ ನಾನು ಶಾಪುರಲ್ಲಿ ಹೇಳಿದೆ, ಒಂದು ಜೋಡತ್ತು ಒಂಟಿ ಎತ್ತು ಹೋಗ್ತಾ ಇತ್ತು. ಆ ಒಂಟಿ ಎತ್ತು ಜೊತೆಗೆ ಇನ್ನೊಂದು ಎತ್ತು ಕಟ್ಟಿದ್ದೀರಾ, ಕೊಟ್ಟಿದ್ದೀರಾ ಜನರ ಆಶೀರ್ವಾದದಿಂದ. ಎರಡೂ ಜೋಡೆತ್ತುಗಳು ಕಾಡಿನಲ್ಲಿ ನಾಗರಾಜಣ್ಣವರು ಮತ್ತು ನಮ್ಮ ಶಾಮಣ್ಣವರು ಕೂಡ ಸೇರಿ ಈ ತಾಲೂಕಿನ ಮುಖ್ಯವಾಗಿ ಆಧಾರ ಆಗಿರ್ತಕ್ಕಂಥದ್ದು ಹೈನುಗಾರಿಕೆಯಲ್ಲಿ ರೈತರು ಹಾಲು ಇದರಲ್ಲೇ ಎಲ್ಲರೂ ಜನರು ಅವಲಂಬಿತರಾಗಿರ್ತಾರೆ. ಅದಕ್ಕೆ ಮುಖ್ಯವಾಗಿ ನಮ್ಮ ಮ್ಯಾನೇಜ್ಮೆಂಟ್ ಆಗಿರ್ಬೋದು, ನಿರ್ದೇಶಕರಾಗಿರ್ಬೋದು, ಅವರು ಒಂದು ನಿಮ್ಗೆ ಸಹಕಾರ ಕೊಟ್ಟರೆ ಆ ಊರಿನ ಗ್ರಾಮದ ಮುಖ್ಯವಾಗಿ ಅಧ್ಯಕ್ಷರು ಬಿಟ್ಟು ಕಾರ್ಯದರ್ಶಿಗಳು ಮತ್ತು ಏನು ಕಮಿಟಿ ಇರ್ತದೋ ಅವರೆಲ್ಲ ಕೂಡ ಶ್ರದ್ಧೆ ವಹಿಸಿ ಆ ಗ್ರಾಮದ ಸಹಕಾರ ಸಂಘವನ್ನು ಒಳ್ಳೆ ಉನ್ನತ ಸ್ಥಾನಕ್ಕೆ ಕೂಡ ತಗೊಂಡು ಹೋಗ್ಬೋದು. ಮತ್ತು ರೈತರು ಕೂಡ ನೀವು ಎಲ್ಲರೂ ಕೂಡ ಒಬ್ಬೊಬ್ಬರನ್ನ ನೀವೇ ಅರ್ಥ ಮಾಡಿಕೊಂಡು ಉತ್ತಮವಾದ ಗುಣಮಟ್ಟವಾದ ಹಾಲನ್ನು ಯಾವಾಗ ನಮ್ಮ ಸಂಘ ಸಂಸ್ಥೆಗೆ ನೀವು ಸರಬರಾಜು ಮಾಡ್ತೀರೋ ಈ ಗುಣಮಟ್ಟದ ಹಾಲೇ ಮುಂದಿನ ದಿನಗಳಲ್ಲಿ ಅದು ನಮ್ಮ ಕೋಮುಲ್ಗೆ ಹೋಗುತ್ತೆ. ಕೋಮುಲಿಂದ ಅನೇಕ ಮತ್ತೆ ತಿಂಡಿ ಉತ್ಪನ್ನಗಳನ್ನು ಉಪಯೋಗಿಸಿ ಮತ್ತೆ ನಮ್ಮ ರೈತರಿಗೆ ಬರುತ್ತೆ. ಈ ದೇಶದ ಎಲ್ಲ ನಾಗರಿಕರು ಕೂಡ ಅದನ್ನು ತಿಂದು ಸಹಕರಿಸಿದ್ರು. ಇವತ್ತು ಜಾಸ್ತಿ ಹಾಲಲ್ಲೇ ತಯಾರಿಸುವ ಉತ್ಪನ್ನಗಳು ವಿಪರೀತ ಆಗ್ತಾ ಇದೆ. ಯಾಕೆಂತಂದ್ರೆ ನಮಗೆ ಆರೋಗ್ಯಕ್ಕೆ ಕೂಡ ಒಳ್ಳೇದಾಗಿರೋದ್ರಿಂದ ತಾವೆಲ್ಲರೂ ಕೂಡ ಉತ್ತಮವಾದ ಗುಣಮಟ್ಟದ ಹಾಲನ್ನು ಸರಬರಾಜು ಮಾಡಿ. ಮತ್ತೆ ಈಗ ತಾನೇ ಹೇಳ್ತಾ ಇದ್ರು ತಾಯ್ಲೂರಲ್ಲಿ ಅಷ್ಟೊಂದು ಇದರಲ್ಲಿದೆ ಅಂತ. ನೆಕ್ಸ್ಟು 6 ತಿಂಗಳೊಳಗಡೆ ನಮ್ಮ ಸಾಮಣ್ಣ ಅವರ ನೇತೃತ್ವದಲ್ಲಿ ಇದನ್ನ ಉತ್ತಮವಾದ ಡೈರಿ ಮಾಡಿಕೊಂಡು ಸಬ್ ಕೇಂದ್ರ ಅಲ್ದಿರ ಕೇಂದ್ರವಾಗಿ ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ಈ ಭಾಗದ ರೈತರಿಗೆ, ಈ ಊರಿನ ರೈತರಿಗೆ ಎಲ್ಲರೂ ಕೂಡ ಅನುಕೂಲ ಆಗಬೇಕು ಅಂತ ಕೋರುತ್ತಾ ನನಗೆ ಈ ಅವಕಾಶವನ್ನು ಕೊಟ್ಟಿದ್ದಕ್ಕೆ ನಮ್ಮ ಹಿರಿಯರಿಬ್ಬರಿಗೂ ವಂದಿಸುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
3 నెలల ఓపెన్ చేయలేడా చేస్తారు.
ಅಣ್ಣ, 3 నెలల్లోగా చేద్దాం పోండా.